ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನಮಸ್ಕಾರ. ಇವತ್ತು ನಾವು ಭಾರತದ ಇತಿಹಾಸದಲ್ಲಿ ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅಂದ್ರೆ ನಮ್ಮ ಸಮಾಜ ಸುಧಾರಕರು ಮತ್ತೆ ಅವರ ಚಳುವಳಿಗಳು.
ಹೌದು, ಬಹಳ ಇಂಟ್ರೆಸ್ಟಿಂಗ್ ಟಾಪಿಕ್.
ನಮ್ಮತ್ರ ಕೆಲವು ಆಧಾರಗಳಿವೆ. ಅವು ಈ ಸುಧಾರಕರು, ಅವರ ಸಂಸ್ಥೆಗಳು ಸ್ಥಾಪನೆ ಮಾಡಿದ ವರ್ಷ, ಮುಖ್ಯ ಗುರಿಗಳು, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತವೆ.
ಸರಿ.
ಬರೀ ಹೆಸರು, ವರ್ಷ ತಿಳಿಯೋದಕ್ಕಿಂತ ಈ ವ್ಯಕ್ತಿಗಳು ಯಾಕೆ ಮುಖ್ಯರಾದ್ರು, ಅವರ ಯೋಚನೆಗಳು ಸಮಾಜದ ಮೇಲೆ ಹೇಗೆ ಪರಿಣಾಮ ಬೀರಿದು ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಖಂಡಿತ. ಆ ಕಾಂಟೆಕ್ಸ್ಟ್ ಅರ್ಥ ಮಾಡ್ಕೊಳ್ಳೋದು ಮುಖ್ಯ.
ಹೌದು. ಈಗ ನೋಡಿ, ಸತಿ ಪದ್ಧತಿ ನಿಲ್ಸೋದ್ರಿಂದ ಹಿಡಿದು ಆ ಜಾತಿ ತಾರತಮ್ಯದ ವಿರುದ್ಧ ಹೋರಾಟ, ಎಲ್ಲರಿಗೂ ಶಿಕ್ಷಣ ಸಿಗ್ಬೇಕು ಅನ್ನೋ ಆಸೆ, ಹೀಗೆ ಎಷ್ಟೊಂದು ವಿಷಯಗಳನ್ನ ಇವರು ಮುಟ್ಟಿದ್ದಾರೆ ಅಲ್ವಾ?
ನಿಜ. ಒಂದೇ ವಿಷಯಕ್ಕೆ ಸೀಮಿತವಾಗಿರ್ಲಿಲ್ಲ ಅವ್ರ ಕೆಲ್ಸ.
ಸರಿ, ಹಾಗಾದ್ರೆ ಮೊದಲಿಗೆ ರಾಜಾ ರಾಮ್ ಮೋಹನ್ ರಾಯ್ ಅವ್ರ ಬಗ್ಗೆ ಮಾತಾಡೋಣ. 1828ರಲ್ಲಿ ಬ್ರಹ್ಮ ಸಮಾಜ ಸ್ಥಾಪನೆ.
ಹೌದು.
ಆಗ ಸತಿ ಪದ್ಧತಿ ಒಂದು ದೊಡ್ಡ ಸಾಮಾಜಿಕ ಪಿಡುಗಾಗಿತ್ತು ಅಲ್ವಾ?
ಹೌದು, ಬಹಳ ಕ್ರೂರವಾದ ಪದ್ಧತಿ ಅದು.
ಅದನ್ನ ನಿಲ್ಲಿಸಬೇಕು, ವಿಧವೆಯರು ಮತ್ತೆ ಮದುವೆ ಆಗೋ ಹಾಗೆ ಆಗ್ಬೇಕು, ಹೆಣ್ಣು ಮಕ್ಕಳಿಗೂ ಹಕ್ಕುಗಳು ಬೇಕು ಅಂತ ಅವರು ತುಂಬಾ ಹೋರಾಡಿದ್ರು.
ನಿಜ. ಅವರ ಪ್ರಯತ್ನಗಳು ಅದ್ಭುತವಾದದ್ದು. ಕೇವಲ ಸತಿ ಪದ್ಧತಿ ಅಂತಲ್ಲ, ಅವರು ಏಕದೇವೋಪಾಸನೆ, ಮೂರ್ತಿ ಪೂಜೆಯ ವಿರೋಧ, ಈ ತರದ ವಿಚಾರಗಳನ್ನು ಮುಂದಿಟ್ರು.
ಓ, ಹೌದಾ?
ಹೌದು. ಅಂದ್ರೆ ಅಂದಿನ ಕಾಲಕ್ಕೆ ಧರ್ಮ ಮತ್ತು ಸಮಾಜವನ್ನ ಒಂದು ತರ್ಕದ ದೃಷ್ಟಿಯಿಂದ ನೋಡುವ ಪ್ರಯತ್ನ ಅದು.
ಸರಿ ಸರಿ.
ಅದೇ ದಾರಿಯಲ್ಲಿ ಮುಂದೆ ಸ್ವಾಮಿ ದಯಾನಂದ ಸರಸ್ವತಿಯವರು ಬರ್ತಾರೆ. 1875ರಲ್ಲಿ ಆರ್ಯ ಸಮಾಜ ಸ್ಥಾಪನೆ.
ಆರ್ಯ ಸಮಾಜ.
ಇವರು ವೇದಗಳಿಗೆ ಹಿಂತಿರುಗಿ ಅಂತ ಕರೆ ಕೊಟ್ರು. ಯಾಕಂದ್ರೆ ಅವರ ಪ್ರಕಾರ ವೇದಗಳಲ್ಲಿ ಈ ಜಾತಿ ಪದ್ಧತಿಗಾಗ್ಲಿ ಮೂರ್ತಿ ಪೂಜೆಗಾಗ್ಲಿ ಆಧಾರ ಇರ್ಲಿಲ್ಲ.
ಓಕೆ.
ಹಾಗಾಗಿ ಅವರು ಒಂದ್ ರೀತಿ ಶುದ್ಧ ವೈದಿಕ ಧರ್ಮದ ಪ್ರಚಾರ ಮಾಡಿದ್ರು. ಜೊತೆಗೆ ಎಲ್ಲರಿಗೂ ಶಿಕ್ಷಣ, ಆ ಗುರುಕುಲ ಮಾದರಿ ಶಿಕ್ಷಣಕ್ಕೆ ಒತ್ತು ಕೊಟ್ರು.
ಅಂದ್ರೆ ರಾಮ್ಮೋಹನ್ ರಾಯ್ ಅವರಿಗಿಂತ ಇವ್ರ ದಾರಿ ಸ್ವಲ್ಪ ಬೇರೆನೇ ಇತ್ತು.
ಹೌದು, ಸ್ವಲ್ಪ ಭಿನ್ನ ದಾರಿ ಅಂತ ಹೇಳ್ಬೋದು. ಧಾರ್ಮಿಕ ಸುಧಾರಣೆಗೆ ಹೆಚ್ಚು ಒತ್ತು ಕೊಟ್ರು.
ಸರಿ, ಅಂದ್ರೆ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಣೆಗಳು ಒಟ್ಟೊಟ್ಟಿಗೆ ನಡೀತಾ ಇದ್ವು.
ಖಂಡಿತವಾಗಿ.
ಇದೇ ಸಮಯದಲ್ಲಿ ಮಹಾರಾಷ್ಟ್ರದಲ್ಲಿ ಜ್ಯೋತಿರಾವ್ ಫುಲೆ ಅವರು 1873ರಲ್ಲಿ ಸತ್ಯಶೋಧಕ ಸಮಾಜ ಸ್ಥಾಪಿಸಿದ್ರು.
ಹೌದು, ಫುಲೆ ಅವರು.
ಇವರ ಗಮನ ಪೂರ್ತಿ ಶೂದ್ರರು ಮತ್ತೆ ಮಹಿಳೆಯರ ಹಕ್ಕುಗಳ ಮೇಲೆ ಇತ್ತು ಅಂತ ಕೇಳಿದ್ದೀನಿ. ಜಾತಿ ವ್ಯವಸ್ಥೆಯನ್ನು ನೇರವಾಗಿ ಪ್ರಶ್ನಿಸುವುದು ಇವರ ದೊಡ್ಡ ಕೊಡುಗೆ ಅಲ್ವಾ?
ಖಂಡಿತ. ಫುಲೆ ಅವರದು ಒಂಥರ ಕ್ರಾಂತಿಕಾರಿ ಹೆಜ್ಜೆನೇ ಅದು. ಅವರು ಕೇವಲ ಮೇಲ್ವರ್ಗದ ಸುಧಾರಣೆಗಳ ಬಗ್ಗೆ ಮಾತಾಡ್ಲಿಲ್ಲ.
ಸಮಾಜದ ತಳಸ್ತರದ ಜನರ ಶಿಕ್ಷಣ, ಅವರ ಹಕ್ಕುಗಳು, ಇದಕ್ಕಾಗಿ ನೇರವಾಗಿ ಕೆಲಸ ಮಾಡಿದ್ರು. ಸತ್ಯಶೋಧಕ ಸಮಾಜದ ಮೂಲಕ ಸರಳ ವಿವಾಹ ಪದ್ಧತಿ, ಬ್ರಾಹ್ಮಣ ಪುರೋಹಿತರಿಲ್ಲದೆ ಕಾರ್ಯಕ್ರಮಗಳನ್ನ ಮಾಡೋದು.
ಓ.
ಹೌದು, ಇಂತಹ ಆಚರಣೆಗಳನ್ನ ತಂದ್ರು. ಅಷ್ಟೇ ಅಲ್ಲ, ಇದೇ ಹೊತ್ತಿಗೆ ಬಂಗಾಳದಲ್ಲಿ ಈಶ್ವರಚಂದ್ರ ವಿದ್ಯಾಸಾಗರ ಅವರಂತವರು ಕೂಡ ಇದ್ರು.
ಹಾ, ವಿದ್ಯಾಸಾಗರರು.
ಹೌದು, ಅವರು ವಿಧವಾ ಪುನರ್ವಿವಾಹ ಕಾನೂನುಬದ್ಧಗೊಳಿಸೋಕೆ, ಹೆಣ್ಮಕ್ಕಳ ಶಿಕ್ಷಣಕ್ಕಾಗಿ ದೊಡ್ಡ ಹೋರಾಟ ಮಾಡಿದ್ರು. ಅಂದ್ರೆ ನೋಡಿ, ಶಿಕ್ಷಣ ಅನ್ನೋದು ಬದಲಾವಣೆಗೆ ಎಷ್ಟು ಮುಖ್ಯವಾದ ಅಸ್ತ್ರ ಅಂತ ಹಲವರು ನಂಬಿದ್ರು.
ಹೌದು, ಶಿಕ್ಷಣದ ಮಹತ್ವ ಎದ್ದು ಕಾಣುತ್ತೆ. ಆಮೇಲೆ ಸ್ವಾಮಿ ವಿವೇಕಾನಂದರು ಬರ್ತಾರೆ. 1897ರಲ್ಲಿ ರಾಮಕೃಷ್ಣ ಮಿಷನ್ ಸ್ಥಾಪನೆ.
ವಿವೇಕಾನಂದ್ರು.
ಇವರದೊಂದು ವಿಭಿನ್ನವಾದ ದಾರಿ ಅನ್ಸುತ್ತೆ. ಧರ್ಮವನ್ನ ಆಧ್ಯಾತ್ಮಿಕತೆ ಜೊತೆಗೆ ರಾಷ್ಟ್ರೀಯತೆ ಮತ್ತು ಸಮಾಜ ಸೇವೆ ಜೊತೆ ಬೆಸೆದ್ರು.
ಹೌದು.
ಯುವಕರಲ್ಲಿ ದೇಶಪ್ರೇಮ, ಸೇವಾ ಮನೋಭಾವ ತುಂಬೋಕೆ ಪ್ರಯತ್ನಿಸಿದ್ರು. ಇದು ಅಂದಿನ ಸುಧಾರಣಾ ಚಳುವಳಿಗಳಿಗೆ ಹೇಗೆ ಹೆಲ್ಪ್ ಆಯಿತು?
ವಿವೇಕಾನಂದರು ಭಾರತೀಯ ಸಂಸ್ಕೃತಿ, ಆಧ್ಯಾತ್ಮಿಕತೆಯ ಬಗ್ಗೆ ಒಂದು ಹೆಮ್ಮೆ ಮೂಡಿಸಿದ್ರು. ಅದೇ ಸಮಯದಲ್ಲಿ ಬಡವರ ಸೇವೆ, ರೋಗಿಗಳ ಸೇವೆ, ಅದೇ ನಿಜವಾದ ಪೂಜೆ ಅಂತ ಹೇಳಿದ್ರು.
ಸರಿ.
ಇದೊಂಥರ ಸಮಾಜಮುಖಿ ಆಧ್ಯಾತ್ಮಿಕತೆ ಅಂತ ಹೇಳ್ಬೋದು. ಇದಕ್ಕೆ ದಾರಿ ಮಾಡಿಕೊಟ್ರು. ಇದಾದ ನಂತರ ನಾವು ಡಾಕ್ಟರ್ BR Ambedkar ಅವರನ್ನ ನೋಡ್ಲೇಬೇಕು.
ಹೌದು, ಖಂಡಿತ.
1924ರಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭೆ ಸ್ಥಾಪನೆ. ಇವರ ಹೋರಾಟ ಇನ್ನೂ ನೇರವಾಗಿತ್ತು.
ಹೇಗೆ?
ಅಂದ್ರೆ ಅಸ್ಪೃಶ್ಯತೆಯ ನಿರ್ಮೂಲನೆ, ದಲಿತರ ಶಿಕ್ಷಣ, ರಾಜಕೀಯ ಹಕ್ಕುಗಳು, ಸಾಮಾಜಿಕ ಸಮಾನತೆ, ಇದಕ್ಕಾಗಿ ಕಾನೂನಾತ್ಮಕವಾಗಿ, ಸಾಂಸ್ಥಿಕವಾಗಿ ಹೋರಾಡಿದ್ರು.
ಓಕೆ.
ಆ ಬಹಿಷ್ಕೃತ ಹಿತಕಾರಿಣಿ ಸಭೆಯ ಉದ್ದೇಶವೇ ತುಳಿತಕ್ಕೊಳಗಾದ ವರ್ಗದವರ ಧ್ವನಿಯಾಗುವುದಾಗಿತ್ತು.
ಅರ್ಥವಾಯಿತು. ಹಾಗೆಯೇ ಆನಿ ಬೆಸೆಂಟ್ ಅವರ ಥಿಯೋಸಾಫಿಕಲ್ ಸೊಸೈಟಿ ಬಗ್ಗೆನೂ ಕೇಳಿದ್ದೀವಿ. ಭಾರತದಲ್ಲಿ 1983ರಿಂದ ಅದು ಸಕ್ರಿಯವಾಗಿತ್ತು ಅಂತ.
ಹೌದು, ಥಿಯೋಸಾಫಿಕಲ್ ಸೊಸೈಟಿ.
ಆತ್ಮ, ಪುನರ್ಜನ್ಮ, ವಿಶ್ವಭ್ರಾತೃತ್ವ ಇಂಥ ವಿಷಯಗಳ ಬಗ್ಗೆ ಅವರು ಮಾತಾಡಿದ್ರು. ಇದು ಬೇರೆ ಸುಧಾರಣಾ ಚಳವಳಿಗಳಿಗಿಂತ ಹೇಗೆ ಭಿನ್ನವಾಗಿತ್ತು?
ಥಿಯೋಸಾಫಿಕಲ್ ಸೊಸೈಟಿ ಅದು ಪಾಶ್ಚಿಮಾತ್ಯ ಮತ್ತು ಪೌರಸ್ತ್ಯ ಆಧ್ಯಾತ್ಮಿಕ ಚಿಂತನೆಗಳನ್ನು ಒಟ್ಟಿಗೆ ತರುವ ಪ್ರಯತ್ನ ಮಾಡಿತ್ತು. ಅದರ ಸದಸ್ಯರಲ್ಲಿ ಹೆಚ್ಚಾಗಿ ವಿದ್ಯಾವಂತರು, ಮೇಲ್ವರ್ಗದ ಜನರೇ ಇದ್ರು.
ಓ.
ಅದು ನೇರವಾಗಿ ಸಮಾಜದ ತಳಸ್ತರದ ಸಮಸ್ಯೆಗಳ ಮೇಲೆ ಫೋಕಸ್ ಮಾಡ್ಲಿಲ್ಲ. ಆದ್ರೆ ಭಾರತೀಯ ತತ್ವಜ್ಞಾನದ ಬಗ್ಗೆ ಒಂದು ರೀತಿಯ ಆಸಕ್ತಿ ಮೂಡಿಸಿತು.
ಸರಿ.
ಆದ್ರೆ ನೋಡಿ, ಸಾಮಾಜಿಕ ನ್ಯಾಯದ ಹೋರಾಟ ಬೇರೆ ದಿಕ್ಕಿನಲ್ಲೂ ನಡೀತಾ ಇತ್ತು. ಉದಾಹರಣೆಗೆ ದಕ್ಷಿಣದಲ್ಲಿ ಪೆರಿಯಾರ್, EV ರಾಮಸ್ವಾಮಿಯವರ ಆತ್ಮಗೌರವ ಚಳವಳಿ.
ಹೌದು, ಪೆರಿಯಾರ್. ಅದು ಬಹಳ ಮುಖ್ಯ ಅಲ್ವಾ?
ಅತ್ಯಂತ ಮುಖ್ಯವಾದದ್ದು. ಅವರು ಜಾತಿ ಪದ್ಧತಿ, ಧಾರ್ಮಿಕ ಮೂಢನಂಬಿಕೆಗಳನ್ನ ತರ್ಕದ ಮೂಲಕ ಪ್ರಶ್ನಿಸಿದ್ರು. ಅವರ ಬ್ರಾಹ್ಮಣ್ಯದ ವಿರೋಧ ಅಂದ್ರೆ ಅದು ಕೇವಲ ವ್ಯಕ್ತಿಗಳ ವಿರೋಧ ಅಲ್ಲ.
ಅದು ಜಾತಿ ಆಧಾರಿತ ಸಾಮಾಜಿಕ ಧಾರ್ಮಿಕ ಶ್ರೇಷ್ಠತೆಯ ವ್ಯವಸ್ಥೆಯ ವಿರೋಧವಾಗಿತ್ತು. ಆತ್ಮಗೌರವ ಚಳುವಳಿ ಸಮಾನತೆ, ಮಹಿಳಾ ಹಕ್ಕುಗಳು, ವೈಚಾರಿಕತೆಗೆ ಹೆಚ್ಚು ಒತ್ತು ಕೊಡ್ತು.
ಓಕೆ. ಇದೇ ಹೊತ್ತಿಗೆ ಬೇರೆ ಬೇರೆ ಪ್ರದೇಶಗಳಲ್ಲಿಯೂ ಸಣ್ಣ ಮಟ್ಟದಲ್ಲಿ ಹೋರಾಟಗಳು ನಡೀತಿದ್ವು ಅಂತ ಅನ್ಸುತ್ತೆ. ಉದಾಹರಣೆಗೆ ಛತ್ತೀಸ್ಗಢದ ವೀರ್ ನಾರಾಯಣ ಸಿಂಗ್ ಅವರ ಹೆಸರು ಕೇಳ್ತೇವೆ.
ಹೌದು.
ಆ ಭಾಗದ ಮೊದಲ ಸಮಾಜ ಸುಧಾರಕರು, ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು ಅಂತ.
ಹೌದು, ವೀರ್ ನಾರಾಯಣ ಸಿಂಗ್ ಅವರು ಬಹುಶಃ ಬುಡಕಟ್ಟು ಜನರ ಹಕ್ಕುಗಳಿಗಾಗಿ ಹೋರಾಡಿರಬಹುದು. ಅಥವಾ ಕೆಲವು ಆಧಾರಗಳ ಪ್ರಕಾರ ಬರಗಾಲದ ಸಮಯದಲ್ಲಿ ಧಾನ್ಯ ಲೂಟಿ ಮಾಡಿ ಬಡವರಿಗೆ ಹಂಚಿದ್ರು ಅಂತಾನೂ ಹೇಳ್ತಾರೆ.
ಓ ಹೌದಾ?
ಹೌದು. ಅಂದ್ರೆ ಇದು ಏನ್ ತೋರ್ಸುತ್ತೆ ಅಂದ್ರೆ, ಸಮಾಜ ಸುಧಾರಣೆ ಕೇವಲ ದೊಡ್ಡ ನಗರಗಳಿಗೆ ಸೀಮಿತವಾಗಿರ್ಲಿಲ್ಲ. ಸ್ಥಳೀಯ ಮಟ್ಟದಲ್ಲೂ ಬೇರೆ ಬೇರೆ ರೂಪಗಳಲ್ಲಿ ನಡೀತಾ ಇತ್ತು.
ನಿಜ. ಈ ಸುಧಾರಣೆಗಳ ಪರಂಪರೆ ಇವತ್ತಿಗೂ ಮುಂದುವರೆದಿದೆ ಅಂತ ಅನ್ಸುತ್ತಲ್ವಾ? ಇತ್ತೀಚೆಗೆ ಅಣ್ಣಾ ಹಜಾರಿಯವರು ಗ್ರಾಮ ಸ್ವರಾಜ್ಯ, ಭ್ರಷ್ಟಾಚಾರ ವಿರೋಧಿ ಚಳುವಳಿಗಳ ಮೂಲಕ ಗಮನ ಸೆಳೆದ್ರು. ಇದನ್ನ ಹಿಂದಿನ ಸುಧಾರಣಾ ಚಳುವಳಿಗಳಿಗೆ ಹೋಲಿಸಬಹುದಾ ಅಥವಾ ಇದು ಸಂಪೂರ್ಣ ಬೇರೆನಾ?
ಆಕ್ಚುಲಿ ಕೆಲವು ಹೋಲಿಕೆಗಳು ಇರಬಹುದು. ಅಂದ್ರೆ ಸಮಾಜದಲ್ಲಿ ಇರೋ ತಪ್ಪುಗಳನ್ನ ಸರಿಪಡಿಸೋ ಉದ್ದೇಶ ಎರಡರಲ್ಲೂ ಇದೆ.
ಸರಿ.
ಆದ್ರೆ ಗಮನ ಬೇರೆ ಕಡೆ ಇದೆ. ಹಿಂದಿನ ಸುಧಾರಕರು ಹೆಚ್ಚಾಗಿ ಸಾಮಾಜಿಕ ಅನಿಷ್ಟಗಳು, ಧಾರ್ಮಿಕ ಕಟ್ಟುಪಾಡುಗಳು, ಶಿಕ್ಷಣದಲ್ಲಿನ ಅಸಮಾನತೆ ಇದರ ಮೇಲೆ ಫೋಕಸ್ ಮಾಡಿದ್ರು.
ಹೌದು.
ಅಣ್ಣಾ ಹಜಾರೆ ಅವರಂತಹವರ ಹೋರಾಟ ಆಡಳಿತಾತ್ಮಕ ಸುಧಾರಣೆ, ಭ್ರಷ್ಟಾಚಾರ ಈ ತರದ ವಿಷಯಗಳ ಕಡೆಗೆ ಇದೆ. ಇದು ಕಾಲಕ್ಕೆ ತಕ್ಕ ಹಾಗೆ ಸವಾಲುಗಳು ಬದಲಾಗ್ತವೆ ಅನ್ನೋದನ್ನ ತೋರ್ಸುತ್ತೆ.
ಕರೆಕ್ಟ್. ಹಾಗಾದ್ರೆ ನಾವು ನೋಡ್ದ ಹಾಗೆ ರಾಜಾ ರಾಮಮೋಹನ್ ರಾಯಿಂದ ಹಿಡಿದು ಅಂಬೇಡ್ಕರ್, ಪೆರಿಯಾರ್ ಮತ್ತೆ ಇವತ್ತಿನ ಕೆಲವು ಹೋರಾಟಗಳ ತನಕ ಸಮಾಜವನ್ನ ಬದಲಾಯಿಸೋ ಪ್ರಯತ್ನ ನಿರಂತರವಾಗಿ ನಡೀತಾನೇ ಇದೆ.
ಖಂಡಿತ.
ಅವರ ಶ್ರಮದಿಂದ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ದೊಡ್ಡ ಬದಲಾವಣೆಗಳೇ ಆಗಿವೆ.
ನಿಜ. ಆದ್ರೆ ಯೋಚಿಸಬೇಕಾದ ವಿಷಯ ಅಂದ್ರೆ, ನೂರಾರು ವರ್ಷಗಳ ಹಿಂದೆ ಈ ಸುಧಾರಕರು ಎತ್ತಿದ ಪ್ರಶ್ನೆಗಳು ಈಗಲೂ ಮುಖ್ಯವಾಗಿವೆ. ಜಾತಿ, ಸಮಾನತೆ, ಮಹಿಳಾ ಹಕ್ಕುಗಳು, ಶಿಕ್ಷಣ.
ಹೌದು, ಇವತ್ತಿಗೂ ಇವೆಲ್ಲ ಸಮಸ್ಯೆಗಳಿವೆ.
ಹೌದು. ಸೊ ಅವರ ಹೋರಾಟದ ವಿಧಾನಗಳಿಂದ, ಅವರ ಚಿಂತನೆಗಳಿಂದ ನಾವು ಈಗಿನ ಸವಾಲುಗಳನ್ನ ಎದುರಿಸೋಕೆ ಏನಾದ್ರೂ ಕಲಿಬಹುದಾ? ಅವರ ಆಲೋಚನೆಗಳು ಇಂದಿಗೂ ಎಷ್ಟು ಪ್ರಸ್ತುತ ಅನ್ನೋದು ಬಹುಶಃ ನಾವು ಆಲೋಚಿಸಬೇಕಾದ ಮುಖ್ಯ ಪ್ರಶ್ನೆ ಅನಿಸುತ್ತೆ.